ನಮಸ್ಕಾರ. ಕಲಿಯುಗದಲ್ಲಿ ದುಡ್ಡು ದಾನ ಮಾಡಿದರೆ ಮಾತ್ರ ಮನುಷ್ಯರು ನಿಮಗೆ ಆಶೀರ್ವಾದ ಮಾಡ್ತಾರೆ. ಒಳ್ಳೇದಾಗ್ಲಪ್ಪ, ನಮ್ಮ ಕಷ್ಟ ಕಾಲಕ್ಕೆ ಸಹಾಯ ಮಾಡಿದ್ಯಾ, ನಮಗೆ ಅನಾರೋಗ್ಯ ಸಮಸ್ಯೆ ಇತ್ತು, ಆಸ್ಪತ್ರೆಗೆ ತೋರ್ಸ್ಕೊಳಕ್ಕೆ ದುಡ್ಡಿರಲಿಲ್ಲ, ಮೆಡಿಸಿನ್ಸ್ ತಗೊಳಕ್ಕೆ ದುಡ್ಡಿರಲಿಲ್ಲ, ಮಕ್ಕಳು ಫೀಸ್ ಕಟ್ಟಕ್ಕೆ ದುಡ್ಡಿರಲಿಲ್ಲ, ಮದುವೆ ಮಾಡೋಕ್ಕೆ ದುಡ್ಡಿರಲಿಲ್ಲ, ಕೆಲಸ ಹೋಗ್ಬಿಟ್ಟಿತ್ತು, ಬಿಸ್ನೆಸ್ ಎಲ್ಲ ಲಾಸ್ ಆಗಿತ್ತು, ಏನೋ ನೀನು ದಾನ ಮಾಡಿದ್ದಕ್ಕೆ ನನಗೆ ಒಳ್ಳೇದಾಯಿತು, ಪುಣ್ಯ ಬರಲಪ್ಪ, ನಿನಗೆ ಒಳ್ಳೇದಾಗಲಿ, 100 ಕಾಲ ಸುಖವಾಗಿ ಬಾಳು ಅಂತ ಹೇಳ್ತಾರೆ. ಕಲಿಯುಗದಲ್ಲಿ ಶ್ರೇಷ್ಠ ದಾನ ಅಂದರೆ ನನ್ನ ಪ್ರಕಾರ ದುಡ್ಡಿನ ದಾನನೇ. ಯಾರಿಗಾಗಲಿ ದುಡ್ಡು ಕೊಟ್ಟರೇ ನಿಮ್ಮ ಮೇಲೆ ಪ್ರೀತಿ ಬರೋದು, ತಿಳ್ಕೊಳ್ಳಿ. ಇನ್ನು ಜಾತಕದ ಪ್ರಕಾರ ನಾವು ಹೇಳೋದಾದರೆ, ಅಕಾರ್ಡಿಂಗ್ ಟು the ದಶಾಭುಕ್ತಿ ಅಂತರ್ಭುಕ್ತಿ ಪ್ರಕಾರ ಗ್ರಹಗಳು, ಯಾವುದೇ ಒಂದು ಗ್ರಹಗಳು ನಿಮ್ಮ ನಿಮ್ಮ ಜಾತಕದ ಪ್ರಕಾರ ದಶಾ ಭುಕ್ತಿ ಅಂತರ್ಭುಕ್ತಿಗಳಲ್ಲಿ ನಿಮಗೆ ಈ ದಶಾ ನಡೀತಾ ಇದ್ದರೆ ಆ ಗ್ರಹಗಳು ಎಲ್ಲನ್ನ ಕೂತ್ಕೊಂಡಿರಲಿ, ಸ್ವಕ್ಷೇತ್ರದಲ್ಲನ್ನ ಕೂತ್ಕೊಂಡಿರಲಿ, ಉಚ್ಚ ಕ್ಷೇತ್ರದಲ್ಲನ್ನ ಕೂತ್ಕೊಂಡಿರಲಿ, ಮೂಲ ತ್ರಿಕೋಣದಲ್ಲನ್ನ ಕೂತ್ಕೊಂಡಿರಲಿ, ಕೇಂದ್ರದಲ್ಲನ್ನ ಕೂತ್ಕೊಂಡಿರಲಿ, ಅರ್ಥ ಆಯ್ತಾ? ದುಸ್ಥಾನಗಳಲ್ಲನ್ನ ಕೂತ್ಕೊಂಡಿರಲಿ, ಲಾಭಸ್ಥಾನದಲ್ಲಾದರೂ ಕೂತ್ಕೊಂಡಿರಲಿ, ಎಲ್ಲನ ಕೂತ್ಕೊಂಡಿರಲಿ. ಈ ಒಂದು ದಶಾಭುಕ್ತಿ ಅಂತರ್ಭುಕ್ತಿ ನಡೀತೈತೆ ಅಂದರೆ ಈ ದಾನಗಳು ಮಾಡಿ ಖಂಡಿತವಾಗ್ಲೂ ಧನಪ್ರಾಪ್ತಿ ಆಗೇ ಆಗುತ್ತೆ. ಯಾಕೆಂದರೆ ದಾನಕ್ಕಿಂತ ಶ್ರೇಷ್ಠವಾದ ದಾನ ಇಲ್ಲ. ಮನುಷ್ಯರಿಗಂತೂ ದಾನ ಮಾಡೋದು ಆಗಲ್ಲ ಜನಗಳಿಗೆ, ಅಟ್ಲೀಸ್ಟ್ ಪ್ರಾಣಿ ಪಕ್ಷಿಗಳಿಗಾದರೂ ಮಾಡಿ. ನಿಮಗೆ ರವಿ ದಶೆ ನಡೀತಿದ್ರೆ ಕೋಳಿಗಳಿಗೆ ಆಹಾರ ಹಾಕಿ, ಭಾನುವಾರದಂದು ಕೋಳಿಗಳಿಗೆ ಆಹಾರ ಕೊಡಿ. ಕುದುರೆಗೆ ಹುರುಳಿಕಾಳು ತಿನ್ನಿಸ್ತಾ ಬನ್ನಿ ಭಾನುವಾರದಂದು. ಇನ್ನು ಚಂದ್ರದಶೆ ನಡೀತಿದ್ರೆ ಬಾತುಕೋಳಿಗಳಿಗೆ ಆಹಾರ ನೀಡಿ, ಅಥವಾ ಆಶ್ರಮ ವೃದ್ಧಾಶ್ರಮದಲ್ಲಿ ಅಕ್ಕಿ, ಹಾಲು, ಬಾದಾಮಿ ಹಾಲು ದಾನ ಕೊಡಿ ಸೋಮವಾರದಂದು. ಇನ್ನು ಕುಜದಶೆ ನಡೀತಿದ್ರೆ ಕೋತಿಗಳಿಗೆ ಕಡಲೆಕಾಯಿ, ಬಾಳೆಹಣ್ಣು ತಿನ್ನಿಸಿ. ಇಲ್ಲ ಅಂದರೆ ಖಾರದ ಪುಡಿ ಪಾಕೆಟು, ತೊಗರಿಬೇಳೆ ಆಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ, ಬಡವರಿಗೆ ಮಂಗಳವಾರದಂದು ದಾನ ಕೊಡಿ. ಇನ್ನು ರಾಹುದಶೆ ನಡೀತಿದ್ರೆ ಹಾವುಗಳನ್ನ ಸಂರಕ್ಷಣೆ ಮಾಡಿ. ಎಲ್ಲಾದರೂ ಪುಟ್ಟಿಯಲ್ಲಿಟ್ಕೊಂಡು ಹಾವುಗಳ ಮನೆಗಳಲ್ಲಿ ಸಾಕ್ತಿರ್ತಾರೆ. ಅವರಿಗೆ ದುಡ್ಡು ಕೊಟ್ಬಿಟ್ಟು ಹಾವನ್ನ ಬಿಡುಗಡೆ ಮಾಡಬೇಕು. ಈ ಜೈಲಿನಿಂದ ಮನುಷ್ಯನ ಬಿಡುಗಡೆ ಮಾಡಿಸ್ತಾರಲ್ಲ, ಆ ಥರ ಹಾವುಗಳನ್ನ ಸಂರಕ್ಷಣೆ ಮಾಡಿ ಕಾಡಿಗೆ ಬಿಟ್ಟು ಬರಬೇಕು. ಅಥವಾ ಬೆಳ್ಳುಳ್ಳಿ ದಾನ ಮಾಡಿ ಬಡವರಿಗೆ ಅಥವಾ ಆಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ. ಇನ್ನು ಗುರುದಶೆ ನಡೀತಿದ್ರೆ ಮೀನುಗಳಿಗೆ ಆಹಾರ ಹಾಕಿ, ಅಥವಾ ಕಡಲೆಕಾಳು, ಕೆಂಪು ಕಲ್ಲು ಸಕ್ಕರೆ ಆಶ್ರಮಕ್ಕೆ, ಬಡವರಿಗೆ ಗುರುವಾರ ದಿನ ದಾನ ಮಾಡಿ. ಇನ್ನು ಶುಕ್ರದ ನಡೀತಿದ್ರೆ ನಿಮಗೆ ಬೆಕ್ಕಿಗೆ ಹಾಲು ಅಥವಾ ಮೊಸರಾಕಿ, ಹಸುವಿಗೆ ಆಲೂಗಡ್ಡೆ ಅವರೇಕಾಳು ತಿನ್ನಿಸಿ ಶುಕ್ರವಾರದಂದು. ಇಲ್ಲ ಅಂದರೆ ಬಟ್ಟೆಗಳು, ಟವಲ್ಲು, ಕರ್ಚೀಪು, ಲುಂಗಿ, ಸೀರೆಗಳು ಆಶ್ರಮಕ್ಕೆ ಶುಕ್ರವಾರದಂದು ದಾನ ಕೊಡಿ. ಶನಿ ದಶೆ ನಡೀತಿದ್ರೆ ಕಾಗೆಗಳಿಗೆ ಹಸಿ ಮೊಟ್ಟೆ ಇಡಿ. ಇಲ್ಲ ನಾವು ನಾನ್ ವೆಜ್ ಮುಟ್ಟಲ್ಲ ಅನ್ನುವವರು ಅಡಿಗೆ ಎಣ್ಣೆ, ಆಯಿಲ್ಲು, ಅಡಿಗೆ ಎಣ್ಣೆ ಆಶ್ರಮಕ್ಕೆ, ಬಡವರಿಗೆ ಶನಿವಾರದಂದು ದಾನ ಮಾಡಿ. ಕಪ್ಪು ಛತ್ರಿನೂ ದಾನ ಮಾಡಿದರೂ ಶ್ರೇಷ್ಠ, ಕಂಬಳಿ, ಕಪ್ಪು ಛತ್ರಿ. ಇನ್ನು ಬುಧ ದಶೆ ನಡೀತಿದ್ರೆ ಪಾರಿವಾಳಗಳಿಗೆ ಆಹಾರ ಹಾಕಿ. ಇಲ್ಲ ಅಂದರೆ ಹೆಸರುಕಾಳು ಆಶ್ರಮಕ್ಕೆ, ಬಡವರಿಗೆ ಬುಧವಾರ ಬುಧವಾರ ದಾನ ಮಾಡಿ. ಇನ್ನು ಕೇತು ದಶೆ ನಡೀತಿದ್ರೆ ನಾಯಿಗಳಿಗೆ ಬಿಸ್ಕತ್ತು, ಬ್ರೆಡ್ಡು, ಚಪಾತಿ, ರೊಟ್ಟಿ ಭಾನುವಾರ ಸಂಜೆ ರಾಹುಕಾಲದಲ್ಲಿ 4:30ರಿಂದ 6 ಗಂಟೆ ಒಳಗಡೆ ಇವನ್ನ ದಾನ ಮಾಡ್ತಾ ಬನ್ನಿ. ಈ ಒಂದು ಗ್ರಹಗಳು ದಶದಲ್ಲನ್ನ ಬಂದಿರಲಿ, ಭುಕ್ತಿಯಲ್ಲನ್ನ ಬಂದಿರಲಿ, ಅಂತರ್ಭುಕ್ತಿಯಲ್ಲನ್ನ ಬಂದಿರಲಿ, ಸ್ವಕ್ಷೇತ್ರ, ಉಚ್ಚಕ್ಷೇತ್ರ, ಮೂಲ ತ್ರಿಕೋಣ, ಕೇಂದ್ರ, ದುಸ್ಥಾನಗಳು, ಲಾಭಸ್ಥಾನದಲ್ಲಿ ಎಲ್ಲನ ಕುತ್ಕೊಂಡಿರಲಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ. ನಿಮ್ಮ ಡ್ಯೂಟಿ ದಾನ ಮಾಡೋ ಡ್ಯೂಟಿ, ದಾನ ಮಾಡ್ತಾ ಬನ್ನಿ. ಎಷ್ಟು ದಾನ ಮಾಡ್ತೀರೋ ಅಷ್ಟು ನಿಮಗೆ ಫಲ ಬಂದೇ ಬರುತ್ತೆ. ಹಿರಿಯರೊಂದು ಮಾತು ಹೇಳ್ತಿದ್ರು, ಅನ್ನ ಹಾಕಿದ ಮನೆ ಕಾಯುತ್ತಪ್ಪ ಅಂತ. ದಾನ ಕೊಟ್ಟು ಮನೆ, ಅನ್ನ ಹಾಕಿದ ಮನೆ ಕಾಯುತ್ತಪ್ಪ ನಮ್ಮನ್ನು ಅಂತ. ಅದು ಸತ್ಯ. ಯಾಕೆಂದರೆ ಲಕ್ಷ್ಮಿ ಚಂಚಲೆ, ಯಾರತ್ರನೂ ಸ್ಥಿರವಾಗಿ ಇರಲ್ಲ. ಅದಕ್ಕೋಸ್ಕರ ಕಲಿಯುಗದಲ್ಲಿ ಬಡವರಿಗೆ, ಅನಾಥಾಶ್ರಮಕ್ಕೆ, ವೃದ್ಧರಿಗೆ, ವಯಸ್ಸಾಗಿರೋರಿಗೆ, ಭಿಕ್ಷುಕರಿಗೆ, ದುಡ್ಡಿಲ್ದಿರೋರಿಗೆ, ಮನೆ ಮಠ ಇಲ್ದಿರೋರಿಗೆ, ಬಡವರಿಗೆ ದುಡ್ಡಿನ ದಾನ ಮಾಡಿ, ಇನ್ನೂ ಲಕ್ಷ್ಮಿ ಬೇಗ ಒಲಿತಾಳೆ. ನಮಸ್ಕಾರ.